ಲೋಕಸಭೆ ಚುನಾವಣೆಗೆ congress ಕದನ ಕಲಿಗಳು ಸಜ್ಜಾಗಿದ್ದಾರೆ. ನಿನ್ನೆ ರಾತ್ರಿ ಅಭ್ಯರ್ಥಿಗಳಿಗೆ ಬಿ ಫಾರಂ ಕೊಟ್ಟಿದ್ದಾರೆ ಡಿಸಿಎಂ dk shivakumar. ಈಗ ನೋಡಿ, ಬಿ ಫಾರ್ಮ್ ಹಂಚಿಕೆ ಮಾಡಲಾಗ್ತಿದೆ. ನಾಮಪತ್ರ ಸಲ್ಲಿಕೆ ಕೂಡ ನಿನ್ನೆಯಿಂದ ಆರಂಭ ಆಗಿದೆ. ಪ್ರಕ್ರಿಯೆ ಎಲ್ಲ ಕಡೆಗಳಲ್ಲೂ ಕೂಡ ಭರದಿಂದ ಸಾಗ್ತಾ ಇದೆ. ಕದನ ಕಲಿಗಳು, congress ನ ಕದನ ಕಲಿಗಳು ಕೂಡ ಸಜ್ಜಾಗಿದ್ದಾರೆ. ನಿನ್ನೆ ರಾತ್ರಿ ಅಭ್ಯರ್ಥಿಗಳಿಗೆ ಬಿ ಫಾರ್ಮ್ ಕೊಟ್ಟಿದ್ದಾರೆ ಡಿಸಿಎಂ dkshi. ಸದಾಶಿವನಗರದ ನಿವಾಸದಲ್ಲಿ ಅಭ್ಯರ್ಥಿಗಳಿಗೆ ಬಿ ಫಾರ್ಮ್ ನೀಡಿದ್ದಾರೆ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ, ಚಿತ್ರದುರ್ಗ ಕ್ಷೇತ್ರದ ಕೈ ಅಭ್ಯರ್ಥಿ ಬಿ ಚಂದ್ರಪ್ಪಗೆ ಬಿ ಫಾರ್ಮನ್ನು ನೀಡಲಾಗಿದೆ. ನೋಡಿ, ಈಗ ಈ ಬಿ ಫಾರ್ಮ್ ಅನ್ನುವಂಥದ್ದು ಅಧಿಕೃತವಾಗಿ ಅಭ್ಯರ್ಥಿ ಇವರೇ ನಾಮಪತ್ರ ಸಲ್ಲಿಕೆ ಮಾಡಲಿಕ್ಕೆ ನಿಮಗೆ ಅನುಮತಿ ಕೊಡ್ತಾ ಇದ್ದೀವಿ ಅನ್ನುವಂಥ ಒಂದು ಪ್ರೊಸೀಜರ್ ಇರುತ್ತೆ. ಇದು ಸಹಜವಾಗಿ ಎಲ್ಲ ಪಕ್ಷಗಳಲ್ಲೂ ಕೂಡ ಇರುತ್ತೆ. ಬಟ್ ಈಗ ಅದು ಕೆಪಿಸಿಸಿ ಅಧ್ಯಕ್ಷರೇ, ಆಯಾ ಪಕ್ಷದ ಅಧ್ಯಕ್ಷರು ಅದನ್ನು ಕೊಡಬೇಕಾಗತ್ತೆ. ನಿನ್ನೆ ರಾತ್ರಿ ಅಭ್ಯರ್ಥಿಗಳಿಗೆ ಬಿ ಫಾರ್ಮನ್ನು ಕೊಟ್ಟಿದ್ದಾರೆ dk shivakumar. ನಾವು ಗಮನಿಸ್ತಾ ಇದ್ದೀವಿ. ಜಯಪ್ರಕಾಶ್ ಹೆಗಡೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ congress ಅಭ್ಯರ್ಥಿ. ಅವರು ಈಗ ಬಿಜೆಪಿಯಿಂದ congress ಗೆ ಬಂದು ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಟಫ್ ಫೈಟ್ ಇದೆ ಈಗ. ಇನ್ನು ಇನ್ನೊಂದು ಭಾಗದಲ್ಲಿ ನೋಡ್ತಾ ಇದ್ದೀವಿ, ಚಂದ್ರಪ್ಪ, ಚಿತ್ರದುರ್ಗದ congress ಅಭ್ಯರ್ಥಿ ಚಂದ್ರಪ್ಪ ಈಗ ಮತ್ತೊಮ್ಮೆ ಚಿತ್ರದುರ್ಗದಿಂದ ಕಣಕ್ಕಿಳಿತಾ ಇದ್ದಾರೆ. ಅವ್ರಿಗೂ ಕೂಡ dk shivakumar ಬಿ ಫಾರ್ಮನ್ನು ವಿತರಿಸಿದ್ದಾರೆ. ಅಂದರೆ ಈಗ ನಾಮಪತ್ರ ಸಲ್ಲಿಕೆ ಭರಾಟೆ ಶುರುವಾಗಿದೆ. ಈಗ ನಿನ್ನೆ ಕೂಡ ನಾವು ಗಮನಿಸಿದ್ವಿ, ಪ್ರಜ್ವಲ್ ರೇವಣ್ಣ ಮತ್ತು dk Suresh nomination file ಮಾಡಿದರು. ಇವತ್ತು ಕೂಡ ಬಹುಶಃ ಜಯಪ್ರಕಾಶ್ ಹೆಗಡೆ ಮತ್ತು ಚಂದ್ರಪ್ಪ ನಾಮಪತ್ರವನ್ನು ಸಲ್ಲಿಸುವಂತಹ ಪ್ರಕ್ರಿಯೆಯಲ್ಲಿ ಭಾಗಿಯಾಗ್ಬೋದು. ಇನ್ನೂ ಕೂಡ ಒಂದು ವಾರಗಳ ಕಾಲ ಅವಧಿ ಇರೋದ್ರಿಂದಾಗಿ, ಸಮಯಾವಕಾಶವೂ ಕೂಡ ಇರೋದ್ರಿಂದಾಗಿ ನಾಮಪತ್ರವನ್ನು ಸಲ್ಲಿಕೆ ಮಾಡ್ಬೋದು. ಬಟ್ ಈಗ ಬಿ ಫಾರಂ ಕೊಡುವಂತಹ ಪ್ರಕ್ರಿಯೆ ಬಹಳ ಬಿರುಸಿನಿಂದ ಸಾಗ್ತಾ ಇದೆ. ನಿನ್ನೆ ಇಬ್ಬರು ಅಭ್ಯರ್ಥಿಗಳಿಗೆ ಈ ಬಿ ಫಾರ್ಮನ್ನು ವಿತರಿಸಲಾಗಿದೆ. ಬಹುಶಃ ನಮಗನಿಸ್ತಾ ಇದೆ ಇವತ್ತು ಅಥವಾ ನಾಳೆ ಈಗ ಈ 4 ಕ್ಷೇತ್ರಗಳ ಪಟ್ಟಿ ಫೈನಲ್ ಆದಮೇಲೆ ಎಲ್ರಿಗೂ ಕೂಡ ಬಿ ಫಾರ್ಮ್ ಕೊಡುವಂತಹ ಪ್ರಕ್ರಿಯೆ ಮುಕ್ತಾಯ ಆಗುತ್ತೆ ಅಂತ ಅನಿಸುತ್ತೆ.